ನಮಸ್ತೆ, welcome back to Dhanalakshmi Raghavendra channel. ಈ ರೀತಿ ಒಮ್ಮೆ ಮನೆಯಲ್ಲಿ ಮಾಡ್ಕೊಳ್ಳಿ, ವೆಯ್ಟ್ ಲಾಸ್ಗೆ ತುಂಬ ಚೆನ್ನಾಗಿರುತ್ತೆ. ವೆಯ್ಟ್ ಲಾಸ್ ಪೌಡ್ರ್ ಮಾಡ್ಕೊಳ್ಳೋಕ್ಕೆ ಈ ಥರ ಯೂಸ್ ಮಾಡ್ತೀನಿ. ಇದು ಒಂದು ಓಮ್ ಕಾಳು ಅಂತಾರೆ, ಮೆಂತೆ ಕಾಳು, ಚಕ್ಕೆ ಒಂದು ಪೀಸು, ನಾಲ್ಕೈದು ಲವಂಗ ಹಾಕ್ಕೊಂಡಿದ್ದೀನಿ, ಸಬ್ಜಿ ಪಲಾವ್ಗೆ ಹಾಕ್ಕೊಳ್ತೀವಲ್ವ ಅದು ಅಜ್ವೈನ ಮತ್ತು ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ ವೆಯ್ಟ್ ಲಾಸ್ಗೋಸ್ಕರಾಗಿ. ಹುರಿದು ಪೌಡ್ರ್ ಮಾಡಿಕೊಂಡ್ರೆ ಘಮ್ ಅಂತ ಇರುತ್ತೆ, ಅದಕ್ಕಾಗಿ ಸ್ವಲ್ಪ ಹುರಿದಿಟ್ಕೊಳ್ಳೋಣ ಅಂತ. ಈ ಥರ ಚೆನ್ನಾಗಿ ಫ್ರೈ ಆದರೆ ತುಂಬಾ ಸ್ಮೆಲ್ ಘಮ ಘಮ ಅಂತ ಇರುತ್ತೆ, ಅದಕ್ಕೆ ಫ್ರೈ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪ ಹೊತ್ತು ಆರಕ್ಕೆ ಬಿಡೋಣ, ಆಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇಷ್ಟಾಗಿದೆ. ಇದು ಒಂದು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ನೋಡಿ, ಈ ರೀತಿ ಪೌಡ್ರ್ ರೆಡಿ ಆಯಿತು. ಇದು ಒಂದು ಹೇರ್ ಕಂಟೆಂಟ್ ಇದರಲ್ಲಿ ಹಾಕ್ಕೊಂಡು ಇಟ್ಕೊಳ್ಳೋಣ, ತೋರಿಸ್ಕೊಡ್ತೀನಿ ನಾನು. ಈಗ ಬಿಸಿನೀರು ಕಾಯಕ್ಕೆ ಇಟ್ಕೊತೀನಿ. ನೀರು ಪಾತ್ರೆಯಲ್ಲಿ ಕಾಯಕ್ಕೆ ಇಟ್ಟಿದ್ದೀನಿ, ಚೆನ್ನಾಗಿ ಕುದೀಲಿ. ಈ ಥರ ಪಾತ್ರೆಯಲ್ಲಿ ಎತ್ತಿಟ್ಕೊಳ್ಳೋಣ. ಲೇಂಡ್ ಎಸ್ದಿದ್ದು ಅದಕ್ಕೆ ಕಂಟೆಂಟಿಗೆ ಹಾಕಿ ಇಟ್ಟಿದ್ದೀನಿ. ಈಗ ಲೋಟ ತಗೊಂಡು ಒಂದು ಸ್ಪೂನ್ ಇಲ್ಲ ಅರ್ಧ ಸ್ಪೂನ್ ಅಷ್ಟಾಗಿ ತಗೊಳ್ಳೋಣ. ನೋಡಿ, ಸಾಕು, ಸ್ವಲ್ಪ ಆದರೆ ಸಾಕು ಕ್ವಾಂಟಿಟಿಯಲ್ಲಿ. ಓಕೆ, ಬಿಸಿನೀರು ಆ್ಯಡ್ ಮಾಡ್ಕೊಳ್ಳೋಣ ಈಗ.
ಆಮೇಲೆ ತಿನ್ನು, ಆಮೇಲೆ ನೋಡಿ.
ಇದಕ್ಕೆ ಒಂದು ಡ್ರಾಪ್ ಆಗೋಷ್ಟು ಜೇನುತುಪ್ಪ ಹಾಕ್ಕೊಳ್ಳಿ. ಸ್ವಲ್ಪ ಜನ ಕಹಿ ಅಂದ್ಬಿಟ್ಟು ಆ್ಯಡ್ ಮಾಡ್ತಾರೆ, ಹಾಗೇನೂ ಕುಡಿಬೋದು. ನಿಮಗೆ ಬೇಕಾದರೆ ತೊಗೋಬೋದು, ಇಲ್ಲಾಂದರೆ ಬೇಡ ಅಂದರೆ ತೊಗೋಬೇಡ್ರಿ. ಒಂದು ಡ್ರಾಪ್ ಅಷ್ಟು ಹಾಕ್ಕೊತೀನಿ ಜೇನುತುಪ್ಪ. ನಾನು ಬಳಸ್ತಾ ಇರೋದು ಡಬರ್ ಹನಿ. ಇದು ಫುಲ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತುಂಬಾ ಚೆನ್ನಾಗಿರುತ್ತೆ. ಒಂದು ವೀಕ್ ಮಾರ್ನಿಂಗ್ ಮಾರ್ನಿಂಗ್ ಕುಡಿಬೋದು. ಒಂದು ವೀಕ್ ಫುಲ್ ಕುಡಿದ್ರೆ ವೆಯ್ಟ್ ಲಾಸ್ ಕಡಿಮೆ ಆಗುತ್ತೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಥರ ಇಂಗ್ರೀಡಿಯೆಂಟ್ಸ್ ಹಾಕ್ಕೋಬೇಕು. ಆದರೆ ಧನಿಯಾ ಕಾಳು ಮತ್ತು ಹಾಕೋಬೋದು. ಧನಿಯಾ ಕಾಳು ಮತ್ತು ಬ್ಲ್ಯಾಕ್ ಜೀರಿಗೆ ಮಿಕ್ಸ್ ಮಾಡಿ ಹಾಕೊಂಬೋದು. ನಿಮ್ಗೆ ಬೇಕಾದ್ರೆ ಆಪ್ಷನಲ್ಲು.